ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಹೇಳ್ರಿ. ಸದಾಶಿವ ಊರು ಪೊಯ್ಯ ಅಂತ, ಚೆನ್ನಾಳು,
ಊರ ಹೆಸರು? ಚನ್ನಾಳು. ಚನ್ನಾಳು, ಓಕೆ, ಪಾಂಡವಪುರ ಹತ್ರ.
ಪಾಂಡವಪುರ ತಾಲೂಕು, ಕೆಣ ಗ್ರಾಮ.
ಹ್ಮ್ ಹ್ಮ್ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಜಾತ್ರೆಗೆ?
ಜಾತ್ರೆ ಸುಮಾರು ಜಾತ್ರೆ ಹುಟ್ಟುತ್ತಲಿಂದ ಬರ್ತೀವಿ ಮೇಡಮ್ ಅವರ.
ಯಾವ್ಯಾವ ಜಾತ್ರೆಗೆ ಬರ್ತೀರಾ?
ಮಾಮೂಲಿ ಬೇಬಿ ಜಾತ್ರೆ, ಏನ್ಗಿರಿ ಜಾತ್ರೆ, ಮುಡ್ಸರ ಜಾತ್ರೆ, ಅದನ್ ಬಿಟ್ರೆ ಬೂಕೂರ್ ಜಾತ್ರೆ, ಸೀಹಳ್ಳಿ ಜಾತ್ರೆ, ಬಿಟ್ರೆ ನಮ್ಮ ಮದ್ದೂರ್ ಜಾತ್ರೆ, ಎಲ್ಲಾ ಜಾತ್ರೆ ಜೊತೆಗೆ ಚುಂಚನಕಟ್ಟೆ ಜಾತ್ರೆ ಅದನ್ನು ಮಾಡ್ತೀವಿ ನಾವು ಮೇಡಮ್.
ಹಾ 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 ಓಕೆ. ಹಾ,
ನಾವು ಎಲ್ಲ ಮಾಡ್ತೀವಿ ಮೇಡಮ್ ಅವರ.
ಎಷ್ಟು ಜಾತ್ರೆಗೆಲ್ಲ ಮಾಡ್ತೀರಾ? ಓಕೆ, ಈ ವರ್ಷದ ಜಾತ್ರೆ ಹೆಂಗಿದೆ?
ಪೋಯಿನಾಗಲ್ಲ ಬಿಡಿ ಮೇಡಮ್ ಅವರ. ಈ ಸರಿ ಅಂತೂ ಪೋಯಿನಾಗಲ್ಲ ಮೇಡಮ್ ಅವರ.
ತುಂಬಾ ಚೆನ್ನಾಗ್ ಕಟ್ಟಿದೆ ಜಾತ್ರೆ.
ಆ
ಏನ್ ಹೇಳಕ್ ಇಷ್ಟ ಪಡ್ತೀರಾ?
ಏನ ಜೊತೆಗೆ ಒಂದು ನಾಡ ದನಗಳು ಕಮ್ಮಿ ಆಯ್ತವೆ ಮೇಡಮ್ ಅವ್ರ, ಎಲ್ಲ ಇಲಾತಿ ಜನ ಜಾಸ್ತಿ ಆಯ್ತವೆ ಮೇಡಮ್ ಅವ್ರ.
ಹ್ಮ್
ಈ ನಾಡ ಕರು ತರ್ಬೇಕಾದ್ರೆ ಮೇಡಮ್ ನಾವು ಆಂಧ್ರಕ್ಕೆ ಹೋಗ್ಬೇಕು ಮೇಡಮ್ ಅವ್ರ.
ಹಾ
ಆಂಧ್ರ ಬಿಟ್ರೆ ಮೇಡಮ್ ನಮ್ ನಾಡ ಕರು ಎಲ್ಲೂ ಸಿಗಿಲ್ಲ ಮೇಡಮ್, ಎಲ್ಲ ಇಲಾತಿ ಜನ ಜಾಸ್ತಿ ಆಯ್ತವೆ ಮೇಡಮ್ ಅಲ್ಲಿ.
ಹ್ಮ್ ಹ್ಮ್
ಏನ್ ಮೇಡಮ್, ಆಂಧ್ರದಿಂದ ನಾವು ತರ್ಬೇಕು, ಆಂಧ್ರ ತಂದು ನಾವು ಈ ತಳಿಯ ಮಾಡ್ಬೇಕು ಮೇಡಮ್.
ಹ್ಮ್ ಎಷ್ಟ್ ಜೊತೆ ಹಾಕಿದ್ದೀರಾ?
ಹೇಳ್ರಿ. ಮೂರ್ ಜೊತೆ ಮೇಡಮ್ ಅವರ.
ಮೂರ್ ಜೊತೆ. ಎಲ್ಲ ಮಾರಾಟ ಆಯ್ತಾ?
ಇಲ್ಲ ಮೇಡಮ್ ಅವರ, ಒಂದ್ ಜೊತೆ ಮಾರಿ ಇನ್ ಎರಡು ಜೊತೆ ಅವೇ ಮೇಡಮ್ ಅವರ.
ಹೌದಾ, ಓಕೆ. ಖುಷಿ ಅಂತ ಅನ್ಸುತ್ತೆ
ಖುಷಿ ಜಾತ್ರೆ ಒಂದು ಖುಷಿ ಅಲ್ವಾ ನಮ್ಮ ರೈತನಿಗೆ. ಏನು ಸೋಕಿ ಹೇಳ್ರೆ, ಜಾತ್ರೆ ಒಂದು ಸಂಕ್ರಾಂತಿ ಹಬ್ಬ ಗಂಟ ಭತ್ತ ಕೂದಿ ನಜೆ ಹಾಕೋದು ಜಾತ್ರೆ ಸೋಕಿ ನಮ್ಮ ರೈತರಿಗೆ.
ಜಾತ್ರೆಗಳೇ ಅಲ್ವಾ?
ಏನ್ ಮೇಡಮ್ ಅವರ, ಖುಷಿ ಪಡ್ಕೊಂಡು ನಮ್ಮ ರೈತರು ಏನಪ್ಪ ಮಾವು ಸಂಕ್ರಾಂತಿ ಹಬ್ಬ ಭತ್ತ ಕೂದಿ ಯಾವ ಮಜಾ ತಕ್ಷಣ ಜಾತ್ರೆ ಸೋಕಿ ಮೇಡಮ್ ನಮ್ಗೆ.
ಓಕೆ. ಹಾ, ಜಾತ್ರೆ ಶೋಕಿ ಮಾಡೋದು.
ಅದೊಂದಿನ ತಿರ್ಗಾ ಮುಂಗಾರು ಮಳೆ ಬೀಳೋ ಗಂಟ ಜಾತ್ರೆ ಸೋಕಿ, ಮುಂಗಾರು ಬೆಳೆ ನೀರು ಹಿಡ್ಕೊಂಡು ಗದ್ದೆ ಒಳಗೆ ಸೋಕಿ ಮೇಡಮ್ ಅವ್ರ ನಮ್ದು.
ಹಾ ಹಾ ಹಾ
ಮುಂಗಾರು ಮಳೆ ಉಯ್ಯ ಗಂಟ ಜಾತ್ರೆ ಸೋಕಿ. ಆಮೇಲೆ ನೀರು ಹಿಡ್ಕೊಂಡು ಮುಂಗಾರು ಮಳೆ ಯಾವ ಬೀಳ್ತಂದ್ರೆ ಮಾಮೂಲಿ ಒಳಕ್ಕೆ ಜೋಳ ಹಾಕ್ಬೇಕು, ತಣ್ಣಿ ಹಾಕ್ಬೇಕು, ಎಳ್ಳು ಹಾಕ್ಬೇಕು, ಉದ್ದ ಹಾಕ್ಬೇಕಲ್ಲ ಮೇಡಮ್ ಅವ್ರ. ಏನ್ ಮೇಡಮ್ ಅವ್ರ?
ಹಾ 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 ಹೌದೌದು, ಜಾತ್ರೆಗಳೇ ರೈತರಿಗೆ ಮೋಜು ಮಸ್ತಿ ಎಲ್ಲ ಅಂತ ಹೇಳ್ತೀರಾ?
ಬನ್ನಿ. ಹೋದು ಮೊಸರು ಇಲ್ಲಿ ಏನಲ್ಲ ಮೇಡಮ್, ಇದು ಒಂಥರ ಖುಷಿ ಹಬ್ಬ ಇದೆ ನಮ್ಗೆ ಜಾತ್ರೆ.
ಹಾ,
ಖುಷಿ ಹಬ್ಬ ಇದ್ದಂಗೆ ಮೇಡಮ್ ನಮ್ಗೆ ಜಾತ್ರೆ.
ಹೌದು.
ಎಲ್ಲ ವರ್ಷ ಪೂರ್ತಿ ಇರ್ತಲ್ವಾ, 4,000 ಒಂದ್ 4 ಲಕ್ಷ ಜಾತ್ರೆ ಇದ್ದು ಸೋಕಿ ಮಾಡೋದಂತ ಆಸೆ ರೈತರಿಗೆ.
ಹಾ
ಅದ ಬಿಡಿ ನೀವು ಸೋಕಿ ಮೇಡಮ್ ನಮ್ಗೆ ರೈತರಿಗೆ ಬೆಳಿ ಸಣ್ಣ ಗೇಯ್ಬೇಕು, ಹೊಟ್ಟೆ ಉಣ್ಬೇಕು, ಸೊ ಹಿಂಗೆ ನೆಲ ಹಾಸ್ಕೊಂಡ್ ಟವರ್ ಹಾಕೊಂಡ್ ನಿಮ್ದಂಗೆ ಇದ್ದೇ ಮಾಡ್ಬೇಕು.
ಹಾ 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 ಹ್ಮ್
ಅದೊಂದ್ ಬಿಟ್ರೆ ಏನದು ಏನ್ ಮೇಡಮ್ ಏನೋ ಒಳ್ಳೆ ನಮ್ಮ ಬೆಳೆದ್ಗೆ ಬೆಳೆ ಯಾವ್ದು ಸಿಕ್ಕಿಲ್ಲ.
ಹಾ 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 ಹೌದೌದೌದು. ಹಾ
ಹೋದಪ್ಪ 2700 ರೂಪಾಯಿ, 2700 ರೂಪಾಯಿ ಭತ್ತ ತುಂಬಿದೆ. ಈ ಬರೀ 2200 ರೂಪಾಯಿ.
ಹಾ ಹ್ಮ್
ಒಂದ್ ಎಕರೆ ನಾಟಿ ಮಾಡಕ್ ಹೋದ್ ಮೇಡಮ್ ನಾವು ಕಮ್ಮಿ ಒಂದ್ 20,000 15,000 ಖರ್ಚೈತೆ ಮೇಡಮ್ ನಾಟಿಗೆ.
ಹ್ಮ್ ಹಾ ಹಾ
ಏನ್ ಮೇಡಮ್, ಇಲ್ಲಿ 2000 ರೂಪಾಯಿ 2000 ಭತ್ತ ತುಂಬಿಟ್ರೆ ಮೇಡಮ್ ನಾನು ಬಡ್ಡಿ ಸಾಲ ತಂದು ನಾನು ಏನ್ ಮಾಡಿದ್ರ, ಸಾಲ ಮಾಡಿ ಸಾಲ ಮಾಡಿ ಏನು ಗೊತ್ತಾ, ರೈತ ಏನ್ ಮಾಡೋ ಆರ ಮಾಡಿ ನೆಟ್ಟಕ ಸಾಯ್ಬೇಕು ಸರ್ ಮೇಡಮ್ ನಾವು.
ಹ್ಮ್ ಹ್ಮ್ ಓಕೆ.
ಆ ಮಟ್ಟಕ್ಕೆ ರೈತರ ಕಷ್ಟ ಆ ಮಟ್ಟಕ್ಕೆ ಹೋದ್ರೆ ಒಂದ್ ಮೂಟೆ ಉಪ್ಪಿನ ಮೂಟೆ 1700 ರೂಪಾಯಿ 10-26 ಕೂಡ ನಮ್ಗೆ 3200 ರೂಪಾಯಿ ಟನ್ ಕಬ್ಬು ಕೊಡ್ತಾರೆ.
ಹ್ಮ್ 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 ಹ್ಮ್
ಒಂದ್ ಅತ್ತೆಗೆ ಬೇಕಲ್ಲ ನಾವು ಒಂದ್ಸರಿ ಯಾವ ಸಾವಿರದ 50,000 ಬೇಕು ಒಂದ್ ಎಕರೆ ಕಬ್ಬು ಬೆಳಿಬೇಕಾರೆ ಮೇಡಮ್.
ಹ್ಮ್
50,000 ಸಿಗಿಲ್ಲ ಮೇಡಮ್ ನಮ್ಗೆ.
ಹ್ಮ್
ಏನ್ ಮೇಡಮ್ ಅದಕ್ಕೆ ಹೇಳಿಲ್ವಾ, ರೈತ ಯಾವತ್ತು
ಹಾ
ಸಾವು ಬಗ್ಗೆ ನೆದಕ ಸಾಯ್ದಿಂದ ಪಕ್ಕಾ ಗೊತ್ತು ಮೇಡಮ್.
ಹ್ಮ್.
ಈಗ ಕಬ್ಬಿಗೆ ನಮ್ಗೆ ರೇಟಲ್ಲಿ ಕಮ್ಮಿ 4,000 ರೂಪಾಯಿ ಕೊಡ್ಲೇಬೇಕು ಮೇಡಮ್.
ಹ್ಮ್.
ನಾವು ಒಂದ್ ಮೂಟೆ ಅಕ್ಕಿ ತಗಲಿಕ್ಕೆ ಹೋದ್ರೆ ಅಂಗಡಿಲಿ ತಗೋಬೇಕಾದ್ರೆ ಮೇಡಮ್, ಬುಲೆಟ್ ಅಂಗಿಗೆ 25 ಕೆಜಿಗೆ 1,600 ರೂಪಾಯಿ ತಗತಾನೆ.
ಹ್ಮ್. ಹ್ಮ್.
ಏನ್ ಮೇಡಮ್, ಈಗ ನಮ್ ಸಿಕ್ಕದಿನ ಸಿಕ್ತಲ್ಲಿ ಹೇಳ್ರಿ ಮೇಡಮ್ ಅವರ.
ಓಕೆ. ಹ್ಮ್. ಹ್ಮ್. ಹೌದು. ಹ್ಮ್. ಒಟ್ನಲ್ಲಿ ಖುಷಿ ಇದೆ.
ಏನು ಅದೇ ಹೇಳುವ, ಎಷ್ಟೇ ಸಾಲ ಆಗಲಿ, ಎಷ್ಟೇ ನೋವು ಆಗಲಿ, ಎಷ್ಟು ಅಳುವು ಆ ದಿಕ್ಕು ಅದೇ ಗೆಳೆಯ ನಡಿ ಗೆಳೆಯ ಜಾತ್ರೆ ಸೋಕಿ ಮಾಡ್ಕೊಂಡು ನಡಿ ಗೆಳೆಯ ಸುಮ್ಮನೆ ಬೋದರ ಅಷ್ಟೇ.
ಹಾ.
ನನ್ನ ಅಣ್ತಮ್ಮ ನಮ್ ಚಿಕ್ಕಣ್ಣ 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 ನಮ್ಮ ಚಿಕ್ಕಣ್ಣ ಅಂತ ಹಂಗೆ ಅಪ್ಪ ನಾವು ಚಿಕ್ಕಣ್ಣಂಗೆ ನಡಿ ಗೆಳೆಯ ಜಾತ್ರೆ ಸೋಕಿ ಮಾಡ್ಕೊಂಡು ಮೇಡಮ್ ಅಷ್ಟೇ ಮೇಡಮ್ ಅವರ.
ಹೌದಾ? ಅಂದ್ರೆ ಎಷ್ಟೇ ಕಷ್ಟ ಇರ್ಲಿ, ಏನೇ ತೊಂದರೆಗಳು ಬಂದ್ರು ಕೂಡ ಜಾತ್ರೆ ಶೋಕಿ ಮಾಡ್ಬೇಕು.
ಎಷ್ಟೇ ಹೌದಾ ಜೊತೆ
ಯಾಕೆಂದ್ರೆ ರೈತರಿಗೆ ಇರೋದೇ ಮೋಜು ಮಸ್ತಿ, ಏನೇ ಒಂದು ಖುಷಿ ಆದ್ರೂ ಕೂಡ ಜಾತ್ರೆಗಳೇ ಅಲ್ವಾ?
ಜಾತ್ರೆ ಒಂದ್ ಹೇಳ್ತೀನಿ ಮೇಡಮ್ ಅವರ, ಎಷ್ಟೇ ನೋವೇನೋ ಗೊತ್ತು, ಏನು ನಮ್ಮ ಕಷ್ಟ ಏನಿಲ್ಲ, ನಾವು ಇಲ್ಲಿ ಸೋಕಿಗೋಸ್ಕರ ಬಂದ್ಬಿಡ್ತೀವಿ.
ಹಾ. ಹಾ.
ಎಷ್ಟೇ ಒಬ್ಬರು ಕೊಟ್ಟು ಸಾಲ ಕಟ್ಬೇಕು, ಅವನ್ದು 10 ಲಕ್ಷ 5 ಲಕ್ಷ ದುಡ್ಡು ಇಸ್ಕೊಂಡು ವ್ಯವಹಾರ ಮಾಡಿದ ಕಾರ್ಯಕ್ರಮ ಏನು ಗೊತ್ತಾ, 4 ದಿವಸ ಆದ್ರೂ ಸೋಕಿ ಮಾಡ್ಕೊಂಡು ನಡಪಜೆ ನಡೆ ಗೆಳೆಯ ನಡಿ ಅಂತ ಬರ್ತಾರ ಬಿಟ್ರೆ ಮೇಡಮ್ ಅವ್ರ ಏನಿಲ್ಲ ಮೇಡಮ್ ಅವ್ರ.
ಹಾ. ಹಾ. ಏನೇನಿಲ್ಲ.
ರೈತರಿಗಿರೋ ಕಷ್ಟ ಮೇಡಮ್ ಅವ್ರ, ಜೀವನ ಹೋಗ್ಬೇಕು ಮೇಡಮ್ ಅವ್ರ, ಯಾರಿಗೂ ಬೇಡ ಮೇಡಮ್ ಅವ್ರ. ನಮ್ಮಂತ ರೈತರ ಕಷ್ಟ ಯಾರಿಗೂ ಬೇಡ ಮೇಡಮ್ ಅವ್ರ.
ಹ್ಮ್.
ಆ ಮಟ್ಟ ನಮ್ಮ ಪರಿಸ್ಥಿತಿ ನೋಡ್ತೀವಿ ನೀವು ಟಿವಿ ಎಲ್ಲ ನೋಡ್ತೀವಿ, ಮಾಧ್ಯಮ ನೋಡ್ತೀವಿ ಮೇಡಮ್ ಅವ್ರ.
ಹ್ಮ್. ಹ್ಮ್.
ಸಾಲ ಮಾಡ್ಕೊಂಡ ಹೊಸ್ಕೊಂಡ್ ನೀರಿಗೆ ಬಿದ್ದ, ಅಲ್ಲೇ ಹೊಳೆ ಬಿದ್ದ, ಈ ಕವಲಿಗೆ ಬಿದ್ದ ಆಕ್ಸಿಡೆಂಟ್ ಆದ ಮಾಡ್ಕೊಂಡ್ ಜ್ಞಾತಕಂದ ಮೇಡಮ್ ನೋಡಿದ್ರೆ ಮೇಡಮ್ ಅವ್ರ.
ಹ್ಮ್. ಹ್ಮ್. ಹ್ಮ್.
ಏ ಅಂತ ಕಷ್ಟ ಈ ಬೆನ್ನೆಲುಬ ರೈತನಿಗೆ ಮೇಡಮ್ ಅವ್ರ.
ಅಂದ್ರೆ ನೀವು ಅಂದ್ರೆ ಇವಾಗ ಏನೇ ಕಷ್ಟ ಬರ್ಲಿ, ಆ ಪ್ರಪಂಚದಲ್ಲಿ ಏನೇ ಆಗ್ಲಿ, ಏನೇ ಒಂದು ಪ್ರಕೃತಿ ವಿಕೋಪಗಳಾಗ್ಲಿ, ಏನೇ ಬಂದ್ರು ಕೂಡ ನಿಲ್ಲಿಸದೆ ಕೆಲಸಗಳನ್ನ ಮಾಡ್ತೀರಾ ಅಂದ್ರೆ ಅದು ರೈತರು ಮಾತ್ರ.
ಹೇಳ್ರಿ ಮಾತು
ಸೊ ನೀವು ಕಷ್ಟಪಟ್ಟು ದುಡಿತಾ ಇರೋದಕ್ಕೆ ನಾವೆಲ್ಲರೂ ಕೂಡ ಕುತ್ಕೊಂಡು ಖುಷಿಯಾಗಿ ತಿಂತಾ ಇರೋದು.
ಎಲ್ಲಾರು ಒಂದೇ ಮೇಡಮ್. ರೈತ ಬೆನ್ನೆಲುಬು ದುಡಿದ್ರೆ ಎಲ್ಲಾ ಇಡೀ ಇಂಡಿಯಾಕ್ಕೆ ಅನ್ನ.
ಹಾ.
ರೈತ ದುಡಿದೆ ಹೋದ್ರ ಏ ಮಗ ನೆಡ್ಲಾಪದಿ ಏನ್ ಬರ ನೆಡ್ಲಾಪದಿ ನಾವು ದುಡ್ಡು ಹೋದ ಅಂತಂದ್ರೆ ಅನ್ನನೇ ಸಿಗಿಲ್ಲ ಮೇಡಮ್ ಅವ್ರು ಹೇಳ್ತಿದ್ರು.
ಹಾ. ಓಕೆ. ಹಾ.
ರೈತ ಒತ್ನಂತೆ ಎದ್ದು ಏರ್ಕಡೆ ಗದ್ದೆ ಹುಟ್ಟಿ ಭತ್ತ ಬೆಳೆದಿ ಕಬ್ಬು ಬೆಳೆದ್ರೆ ಸಕ್ಕರೆ, ಭತ್ತ ನೆಟ್ರೆ ಊಟ, ಹೊಲಕ್ಕೆ ರಾಗಿ ಹಾಕ್ರೆ ಮುದ್ದೆ, ಹೊಲಕ್ಕೆ ಜೋಳ ಬಿದ್ರೆ ಮೇಡಮ್ ಅವರೇ ಒಂದು ಜೋಳದ ಮುದ್ದೆ ಮೇಡಮ್.
ಹ್ಮ್. ಹ್ಮ್. ಹ್ಮ್.
ಇಲ್ಲಿ ಬಿಟ್ರೆ ರೈತ ನೆಲೆ ಹಿಡಿದವ್ರ ಇನ್ನ ನಾವು ಹೇಳ್ತೀವಿ ಮೇಡಮ್ ಅವರ, ನಮ್ಗೆ ಜೀವನ ಸಾಧ್ಯತೆ ಇಲ್ಲ.
ಹ್ಮ್.
ಅನ್ನ ಹಾಕಂಗೆ ತೊಂದರೆ ಕೊಡ್ತಾರೆ ಮೇಡಮ್ ಅವರ. ಈಗ ಇವತ್ತು ಸರ್ಕಾರ ಅದಲ್ಲಪ್ಪ, ಅನ್ನ ಹಾಕೋರ್ಗೆ ತೊಂದರೆ ಕೊಡ್ತಾರೆ ಮೇಡಮ್ ಅವ್ರ.
ಹ್ಮ್.
ಇವತ್ತು ಏನ್ ಮೇಡಮ್ ಅವರ, ನಾ ಬೆಳೆಂತ ಕಬ್ಬ ಲೆಕ್ಕಕ್ಕೆ ವರ್ಷ 2,000 ರೂಪಾಯಿ ಕಬ್ಬು ಭತ್ತ ತುಂಬಿದೆ, ಬರೀ 2,200 ರೂಪಾಯಿ ಈ ವರ್ಷ.
ಹ್ಮ್. ಹೌದು. ಹ್ಮ್.
ಬರೀ ಭತ್ತಕ್ಕೆ 2,200 ರೂಪಾಯಿ ಮೇಡಮ್ ಈ ವರ್ಷ.
ಹ್ಮ್.
ಹೋದ 2,000 ರೂಪಾಯಿ ಭತ್ತ ತುಂಬಿದ್ ನಾವು ಒಂದ್ ಕ್ವಿಂಟಾಲ್ಗೆ.
ಹ್ಮ್.
ಈ ಸರಿ ಒಂದ್ ಕ್ವಿಂಟಾಲ್ಗೆ 2,200 ರೂಪಾಯಿ ಬಗ್ಗೆ.
ಹ್ಮ್.
ಯಪ್ಪ ನಾವು ನಾಟಿ ಹಾಕ್ಸ್ಬಿಟ್ಟು ಉಪ್ಪು ತಂದು ಹಾಕ್ಬಿಟ್ಟಪ್ಪ, ಎಲ್ಲಪ್ಪ ನಾವು ಸಾಯೋದಪ್ಪ, ಅವ್ರಿಗಂತೂ ವಾರದ ಬಡಿ ದಿನ ಬಡಿ ಇಸ್ಕೊಂಡು ಆರಾಮ ಮಾಡಿ ಎಲ್ಲ ಬಂದು ಸಾಕಪ್ಪ.
ಹ್ಮ್.
ಹೇಳ್ರಿ ಮೇಡಮ್ ಅವರ, ರೈತರ ಕಷ್ಟ ಜೀವನದಲ್ಲಿ ಯಾರಿಗೂ ಬರೋಣ.
ಹೌದು.
ನಾವು ಟೆರಿಸ್ಟ್ ಆಗ್ಬೇಕು ಅಂತ ಆಸೆ ಪಡ್ತೀವಿ ರೈತರು, ಟೆರಿಸ್ಟ್ ಆಗ್ಲೇಬೇಕು.
ಹ್ಮ್.
ಗನ್ ತಕ್ಕಂಡ್ ಹೆಂಗ್ ಮಾಡ್ತಾರೆ ಅವರ ಟೆರಿಸ್ಟ್ ಆದ್ರೆ ನಾವು ನಿಮ್ಮ ಉದರ ಐತಿವಿ, ನಮ್ಮ ಅಂದಿರ ನಗ್ತಾರೆ, ನಮ್ಮ ಅಂದಿರ ಅಲ್ಲೇ
ಟೆರರಿಸ್ಟ್ ಆಗ್ಬೇಕಾ? ಟೆರರಿಸ್ಟ್.
ರೀಚ್ ಆಗ್ಬೇಕು ಮೇಡಮ್ ಅವ್ರೆ. ನಾವು ರೈತ ರೀಚ್ ಆದಾಗ ನಾವು ನೆಮ್ಮದಿ ನೆತ್ತಿ ಮಕ್ಕಳು ತಯಾರ್ಬೇಕು ಮೇಡಮ್, ಇಲ್ಲ ಆಯ್ಕಿಲ್ಲ ಮೇಡಮ್.
ಟೆರರಿಸ್ಟ್ ಆಗ್ತಾರಂತೆ ನೋಡಿ. ಹಾ, ಹೌದು ಹೌದು.
ಇವತ್ತು ಭಾರಿ ಕಷ್ಟ ಇದೆ ಮೇಡಮ್. ಲೆಕ್ಕ ಕಡೆ ಬರೀ 15 ಸಿಕ್ಕೆ ಮೇಡಮ್, ಒಂದೊಂದು ಮೂಟೆ 200 ರೂಪಾಯಿ ಜಾಸ್ತಿ ಮಾಡಿದ್ರೆ ಮೇಡಮ್ ಉಪ್ಪಿನ ಪಟ್ಟಿ ನಾವ್ ಎಲ್ಲಿ ತಂದು ವ್ಯವಸಾಯ ಮಾಡೋದ ಮೇಡಮ್ ಹೇಳ್ರಿ.
ಹ್ಮ್ ಹ್ಮ್ ಹ್ಮ್
ಒಂದೊಂದು ಮೂಟೆ 200 ರೂಪಾಯಿ ಜಾಸ್ತಿ ಮಾಡೋದು ಮೇಡಮ್ ಅವರ.
ಹ್ಮ್
ರೈತ ಬೆಳೆದ್ರೆ ಕಮ್ಮಿ ಅಂತ ಅವ್ರು ಮಾಡೋದ ದೊಡ್ಡದಂತೆ. ಒಂದು ಸನ್ಪೀರ್ ಎಣ್ಣೆಗೆ ಮೇಡಮ್ ಅವರ 30 ರೂಪಾಯಿ ಜಾಸ್ತಿ ಆಗೋದು ಈಗ.
ಹ್ಮ್
ಜೊತೆಗೆ ಬಿಯರ್ ಕಂಪ್ನಿ ಒಂದೊಂದು ಬಾಟ್ಲಿಗೆ 30 ರೂಪಾಯಿ ಜಾಸ್ತಿ ಮಾಡೋರು ಮೇಡಮ್ ಅವರ.
ಹ್ಮ್ ಹ್ಮ್ ಹ್ಮ್.
ಏನ್ ಮೇಡಮ್ ಅವರ? ಯಾರ್ ದುಡ್ಡು ಹೇಳ?
ಹೌದು, ರೈತರ ದುಡ್ಡು.
ಎಲ್ಲ ನಮ್ ದುಡ್ಡು ಮೇಡಮ್ ಅವರ, ರೈತರ ದುಡ್ಡು.
ಹ್ಮ್ ಹ್ಮ್.
ಹೇಳ್ರಿ ಮೇಡಮ್ ಅವರ. ಅಷ್ಟೇ ಅಪ್ಪಾಜಿ ಹೇಳ್ತೀನಿ ಕೇಳೋ ಅಪ್ಪಾಜಿ. ಬಾ ಹೇಳ್ರಿ
ರೈತರು ಬೆಳೆಯನ್ನ ಬೆಳೆ ನಿಲ್ಸಿದ್ರೆ ಗೊತ್ತಾಗತ್ತೆ ಅಂತ ಹೇಳ್ತೀರಾ, ಕಷ್ಟ ಏನು ಅಂತ.
ಪಕ್ಕ ಮೇಡಮ್ ಅವರ. ಜೊತೆ ಒಂದೊಂದು ಕಡೆ ಹಿರಿಕರು ಹೇಳೋರ, ರೈತ ಯಾವಾಗ ನೇಗಿಲು ಇಳಿಯೋದು ನೇಗಿಲ ಉಳಕ್ ಬಿಟ್ಟ ಜನಕ್ಕೆ ಅನ್ನ ಸಿಗಬೇಕು, ಮಣ್ಣು ಸಿಗ್ಲ ಅಂತ ಹಿಂದೂ ಕಾಲ ಹೇಳ್ಬಿಡ್ರೆ ಮೇಡಮ್ ಅವರ.
ಹ್ಮ್
ಏನ್ ಮೇಡಮ್ ಅವರ ನೋಡ್ರಿ,
ಹ್ಮ್ ಹ್ಮ್ ಹೌದು. ಆಗಿನ ಕಾಲ ಜಾತ್ರೆಗಳೆಲ್ಲ ಹೆಂಗಿರ್ತಿತ್ತು?
ಆಗಿನ ಕಾಲದ ಜಾತ್ರೆ ಒಂಥರ ಸಂತೋಷ.
ಹ್ಮ್.
ಎಲ್ಲ ಹೆಂಡತಿ ಮಕ್ಕಳೆಲ್ಲ ಒಂದು ಯಾತ್ರೆ ಮಾಡ್ಕೊಂಡ್ರೆ ಬಂಗ ಅನ್ಕೊಂಡು ಹೋಗ್ತಿದ್ರು ಮೇಡಮ್ ಅವರ.
ಇವಾಗ ಬರಲ್ಲ.
ಈ ಬರೀ ಮೇಡಮ್ ಜಾತ್ರೆ ಮಾಡಿದ್ರೆ ನಮ್ಮಂತರ ಯಾರಿಲ್ಲ ಮೇಡಮ್.
ಹಾ
ನಮ್ಮ ಸಿದ್ದಳ್ಳಿ ಸರ್ಕಾರ ಬಂತಂದ್ ಮೇಡಮ್, ಯಾವಾಗ ಫ್ರೀ ಅಂದ್ರ ಮೇಡಮ್ ಯಾವ ಬಸ್ಸು ಕಾರ್ ಎಲ್ಲಾರು ನೋಡಿ ಮೇಡಮ್, ಎಲ್ಲ ಐಡೆಂಟಿ ಕಾರ್ಡ್ ಮಳಿಕೊಂಡು ತೋರ್ಸಾರ.
ಹಾ
ನಾನ್ 40 ರೂಪಾಯಿ ಕೊಡೋಕೆ ಪಾಣಮನಿ ಕೆಲ ಈ ತಿಂಗಳು ಬರ್ಬೇಕಾದ್ರೆ ಈಗ ಅವ್ರೇ ಹಳೆ ಕಾರ್ಡ್ ತೋರ್ಸುತ್ತೆ.
ಹಾ.
ಮೇಡಮ್ ಅವ್ರದ್ದು ಕಟ್ರೆ ಮುಂದ್ಗಡೆ ಕೂತ್ಕೊಂಡು ಸೀಟ್ ಕೊಡ್ರಿ ಮೇಡಮ್ ಅವ್ರಿಗೆ ಅಂತಾರೆ. ಇವತ್ತು ಯಾರು ಕಂಡಕ್ಟ್ರು ಬರ್ರಿ, ಏನು ಬರೀ ಮಾಡಿದ್ರು.
ಓಕೆ ಓಕೆ. ಹಾ ಹಾ ಹಾ. ಅದೇ ಅದೇ ಅದೇ. ಹ್ಮ್.
ಹೇಳ್ರಿ ಮೇಡಮ್ ಅವ್ರ.
ಸೊ ಬಂದಿದ್ದೀರಾ ಜಾತ್ರೆ ಮಾಡ್ಕೊಂಡು ಹೋಗಕ್ಕೆ, ಜಾತ್ರೆ ಮುಗಿಯೋವರೆಗೂ ಇರ್ತೀರಾ?
ಅದೇ ಹೇಳು ಇರ್ತೀವಿ. ಏನು ಗೊತ್ತಾ ಮೇಡಮ್, ರೈತ ವರ್ಷ ಬಿಡ್ಲಿಕ್ಕೆ ಜೈತಾನೆ ಮೇಡಮ್ ಅವರ.
ಹ್ಮ್
4,000 ಸೋಕಿ ಮಾಡೋಣ ಆಸೆ ಒಂದ್ ಬಿಟ್ರೆ ಏನಿಲ್ಲ ನಮ್ಗೆ.
ಹ್ಮ್ ಹ್ಮ್. ಹೌದು. ಹ್ಮ್
ಬೆಳಗ್ಗೆ ಎದ್ದು ಒದರದಿ ನೀರಿನಾಗ ಗಾಡಿಗೆ ಹಾಕ್ಬೇಕು ಮೇಡಮ್ ಅವರ, ಗದ್ದೆ ಹೊಡ್ಬೇಕು, ಕಬ್ಬು ತುಂಬಬೇಕು, ಪ್ಯಾಕೆಟ್ ಕಬ್ಬು ಹೊಡ್ಬೇಕು ಅಂದ್ಬಿಟ್ರೆ ಮೇಡಮ್ ಅವರ 4,000 ಸೋಕಿ ಅಂದ್ಬಿಟ್ರೆ ಏನಿಲ್ಲ ಮೇಡಮ್ ನಮ್ದು.
ಹೌದು. ಹಾ ಹಾ ಹಾ.
ಹಂಗೆ ಮೇಡಮ್ ಅವರ. ಬರ್ರಿ,
ತುಂಬಾ ಖುಷಿ ತುಂಬಾ ಖುಷಿ ಆಯ್ತು ನಿಮ್ ಮಾತುಗಳನ್ನ ಕೇಳಿ.
ಖುಷಿ ಆಗ್ತದೆ ಮೇಡಮ್ ಅವರ.
ನಮ್ಮ ವೀಕ್ಷಕರಿಗೆ ಕೊನೆಯದಾಗಿ ಏನ್ ಹೇಳ್ತೀರಾ?
ಏನಪ್ಪ ಜೊತೆಗೆ ಒಂದೊಂದು ನಮ್ಮ ರೈತಿಗೆ ಬೆಳೆ ಸಿಕ್ಕದಂತ ಯೂಟ್ಯೂಬ್ ಅಲ್ಲಿ ಹಾಕ್ರೆ ರೈತ ಬೆಳೆಯೋದಕ್ಕೆ ಒಳ್ಳೆ ಇದ್ ಕೊಡ್ರಿ, ಬೆಂಬಲ ಬೆಲೆ ಕೊಡ್ರಿ ಅಂತ ಹೇಳ್ರಿ.
ಹಾ.
ಇಲ್ದಾರೆ ಜೊತೆಗೆ ಎಲ್ಲ ಹೊಸ್ಕಾವಲಿ ಅಲ್ಲಿ ಸಾಯ್ತಾರೆ ಮೇಡಮ್ ಅವರ. ನಾವು ಬೇರೆ ಜಾಗ ಬಂದು ಬರೋ ವರ್ಷಕ್ಕೆ ನಾಟಕ ಹಾಲು ಬರ್ತೇವೆ ನಾವು.
ಹ್ಮ್
ಬೆಂಬಲ ಬೆಲೆ ಸಿಗ್ತೇವರ, ಕಬ್ಬು ಯಾವ್ದು, ಪತ್ತಿಗೆ ಯಾವ್ದು, ರಾಗಿಗೆ ಯಾವ್ದು, ಜೋಳಕ್ಕೆ ಯಾವ್ದು, ನಾವು ಹಾಲು ಮಾಡ್ಕೊಂಡು ಸಾಯ್ಬೇಕಾದ್ರೆ ನಮ್ಮ ರೈತರು.
ಹ್ಮ್
ಆ ಮಠದ ಕಷ್ಟ ಮೇಡಮ್ ಅವ್ರ ನಮ್ಗೆ.
ಹ್ಮ್ ಹ್ಮ್.
ಆ ಮಠದ ಮೇಡಮ್ ನಮ್ ಕಷ್ಟ ಮೇಡಮ್ ಅವರ.
ಓಕೆ.
ಏನ್ ಮೇಡಮ್?
ಇದೆಷ್ಟಲ್ಲ ಹಾಲಲ್ಲ?
ಇಲ್ಲ, ಇನ್ನೂ ಅಲ್ಲೇ ಆಗಿಲ್ಲ ಮೇಡಮ್ ಅವರ, ಅಲ್ಲೇ ಆಗಿಲ್ಲ ಮೇಡಮ್.
ಇನ್ನ ಹಾಲಾಗಿಲ್ಲ. ಆ ಕಡೆ ಇರೋದು ಬೀಜದೋರಿ.
ಬೀಜ್ ಜೋರಿ ಮೇಡಮ್ ಅವ್ರೆ ಅದು.
ನಿಮ್ದೇನಾ?
ನಮ್ದು
ನಿಮ್ದೇ. ಚೆನ್ನಾಗಿದೆ. ಇದೇ ರೀತಿ ನಿಮ್ಮ hallikar ಪ್ರೀತಿಯನ್ನ ಮುಂದುವರ್ಸ್ಕೊಂಡು ಹೋಗಿ ಸರ್. ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ ರೈತರ ಕಷ್ಟ ಎಲ್ಲ ಏನಿದೆ, ಜಾತ್ರೆ ಬಗ್ಗೆನೂ ಕೂಡ ತುಂಬಾ ಚೆನ್ನಾಗಿ ಎಳೆ ಎಳೆಯಾಗಿ ಹೇಳಿದೀರಾ. Thank you so much.
ಆಯ್ತು.
ಮತ್ತೇನಾದ್ರು ಹೇಳ್ತೀರಾ?
ಇನ್ನೇನಲ್ಲ, ನಮ್ಮ ಗೆಳೆಯರು ನೋಡಿ ಮಾತಾಡ್ರಿ, ನಮ್ ಗೆಳೆಯರು ನೋಡ್ರಿ. ಬಣ ಅದೇನ್ ಮಾತಾಡ್ಬೇಡ, ಬಣ ಬಣ್ಣ ಬಣ್ಣ ಮನೆ.
ನೀವೇ ಮಾತಾಡಿದ್ರಿ, ಇನ್ನೇನ್
ಇನ್ನೇನು ಉಳಿಸಿಲ್ಲ.
ಇನ್ನೇನ್ ಎಲ್ಲ ಮಾತಾಡ್ಬಿಡ್ತೀರಲ್ಲ ನೀವೇ.
ಬಣ ಬಣ ಮುಂದಕ್ಕೆ ಬಾಗುರು ಬಾಗುರು
ಈ ಕಡೆ
ಬಾಗುರು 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 ಮುಂದಕ್ಕೆ ಬಂದು ಮಾತಾಡೋ ಗುರು ಬಾಗುರು ಬಾಗುರು
ಅಂತ. ಹಾ ಹಾ
ಬಾಪತಿ ಜಾಕೆ ಬದಿ ಮುಂದಕ್ಕೆ ಕಸ ಜೊತೆ ಹೇಳ ಮಾರ್ಯ. ನಾನ್ ಹೇಳಿ ನಮ್ಮ ಹೇಳಿ ನಾನು ಕಸ ಏನಾದ್ರು ಹೇಳ್ಕೊಂಡೆ.
ನೋಡಿದ್ರಲ್ಲ, ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ರೈತರ ಕಷ್ಟ ಮತ್ತೆ ಜಾತ್ರೆಯ ಮೋಜು ಮಸ್ತಿ, ಜಾತ್ರೆಗೆ ಹೇಗೆ ರೈತರು ಕಷ್ಟಪಟ್ಟು ಬರ್ತಾರೆ, ಅಂದ್ರೆ ಅವ್ರಿಗಿರುವಂತಹ ಒಂದು ಎಂಟರ್ಟೈನ್ಮೆಂಟ್ ಅಂದ್ರೆ ಜಾತ್ರೆಗಳೇ.
ಮುಂದಕ್ಕೆ ಬಣ.
ಸೊ ಅದಕ್ಕೋಸ್ಕರ ಎಷ್ಟು ಕಷ್ಟಪಟ್ಟು ಬರ್ತಾರೆ ಅಂತ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದಾರೆ. ತುಂಬಾ ಖುಷಿ ಆಯ್ತು ಅಂತ ನಿಮ್ಗೂ ಕೂಡ ತುಂಬಾ ಖುಷಿ ಆಯ್ತು ಅಂತ ಅನ್ಕೊಂಡಿದೀನಿ. ವಿಡಿಯೋ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಸೊ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗಾದ್ರೆ ಈ ವಿಡಿಯೋನ ಎಲ್ಲ ಏನ್ ಮಾಡ್ತಾ ಇದೀನಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ keep watching Karnataka Madhyama. Take care, bye bye.
ಎಲ್ಲಾರ್ಗೂ ನಮಸ್ಕಾರ.
ಬಿಡಿ ಸ್ಟಾರ್ ನೀವು ನಾಳೆಯಿಂದ.